ನಾಳೆ ದಿನ ಗೌರಿ ಗಣೇಶದ ಹಬ್ಬ. ಇದೊಂದು ರೀತಿ ಕಾಕತಾಳೀಯ ನನಗೆ. ನೀವು ಶಿವಮೊಗ್ಗ ಮಾಧ್ಯಮದ ಸ್ನೇಹಿತರ ಜೊತೆ ಮೊದಲಿಂದ ಅನ್ಯೋನ್ಯತೆ ಇದೆ ಅಂತಕ್ಕಂಥ ಒಂದು ಪದ ಬಳಸಿದ್ರು. ಬಹುಶಃ ಭಗವಂತ ಗಣೇಶ ನಿಮಗೆಲ್ಲರಿಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯ ಕೋರಲಿಕ್ಕೆ ಇವತ್ತು ಈ ಒಂದು ಅವಕಾಶ ಕಲ್ಪಿಸಿದ್ದಾನೆ ಭಗವಂತ ಅಂತಕ್ಕಂಥ ನನ್ನ ಅಭಿಪ್ರಾಯ. ಆ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರ ಒಂದು ಭಗವಂತನ ಅನುಗ್ರಹ ನಿಮ್ಮೆಲ್ಲರಿಗೆ ದೊರಕಲಿ. ನಿಮ್ಮಿಂದ ಶಿವಮೊಗ್ಗ ಜಿಲ್ಲೆಗೆ ಜನಪ್ರತಿನಿಧಿಗಳನ್ನು ಎಚ್ಚರಿಸ್ತಕ್ಕಂಥ ಕೆಲಸದಲ್ಲಿ ಮತ್ತು ಜಿಲ್ಲೆಯ ಅಭಿವೃದ್ಧಿಗೆ ಯಾವುದೇ ಸರ್ಕಾರಗಳಿರಲಿ ತಮ್ಮ ಒಂದು ಸಲಹೆಗಳು ಸಹಕಾರಗಳಿಂದ ಈ ಒಂದು ಜಿಲ್ಲೆ ಬೇರೆ ನಮ್ಮ ರಾಜ್ಯ ಇರ್ತಕ್ಕಂಥ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿದಾಗ ಸ್ವಲ್ಪ ನಗರ ಪ್ರದೇಶದಲ್ಲಿ ಸ್ವಲ್ಪ ಅಭಿವೃದ್ಧಿಗಳು ಒಳ್ಳೆ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇದು ಒಂದು ಪ್ರಾಕೃತಿಕ ಸೌಂದರ್ಯವನ್ನು ಹೊಂದಿರತಕ್ಕಂಥ ಮತ್ತು ಹಲವಾರು ರೀತಿಯ ಒಂದು ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲೆ ಇದು ಎಲ್ಲ ರಂಗದಲ್ಲೂ. ಅದೆಲ್ಲ ಒಂದು ಭಾಗ. ಈ ಜಿಲ್ಲೆಗೆ ಒಂದು ವಿಶೇಷವಾದಂಥ ಒಂದು ನಮ್ಮ ರಾಜ್ಯದ ಭೌಗೋಳಿಕ ಹಿನ್ನೆಲೆಯಲ್ಲಿ ವಿಶೇಷವಾದಂಥ ಸ್ಥಾನಮಾನ ಇರ್ತಕ್ಕಂಥ ಜಿಲ್ಲೆ ಇದು. ಆದರೆ ಇವತ್ತು ಬಹುಶಃ ರಾಜ್ಯದ ಅಭಿವೃದ್ಧಿಗೆ ಪೂರಕವಾದಂಥ ವಿಷಯಗಳಿಗಿಂತ ಹೆಚ್ಚಾಗಿ ಬೇರೆ ಬೇರೆ ರೀತಿಯ ವಿಷಯಗಳಿಗೆ ಇವತ್ತು ದೊಡ್ಡ ಮಟ್ಟದ ಪ್ರಾಮುಖ್ಯತೆಗಳು ದೊರಕ್ತಾ ಇರತಕ್ಕಂಥದ್ದು ನಾವು ನೀವು ಎಲ್ಲ ಗಮನಿಸ್ತಾ ಇದ್ದೇವೆ.
ನಮ್ಮ ರಾಜ್ಯದಲ್ಲಿ ಯಾವೊಂದು ಅಭಿವೃದ್ಧಿಗಳಿಗೆ ಅಡಚಣೆಗಳಾಗಿದೆ ಮತ್ತು ಯಾವ ಯಾವ ಒಂದು ವಲಯದಲ್ಲಿ ಸರ್ಕಾರದ ಯೋಜನೆಗಳು ಕಾರ್ಯರೂಪಕ್ಕೆ ಬರಬೇಕು, ಆ ಜಾರಿಗೆ ತರ್ತಕ್ಕಂಥದ್ರಲ್ಲೂ ಸಹ ಹಲವಾರು ರೀತಿಯ ಲೋಪದೋಷಗಳಾಗ್ತಾ ಇರ್ತಕ್ಕಂಥದ್ದನ್ನು ತಾವೆಲ್ಲ ಗಮನಿಸಿದ್ದೀರಿ. ನಿಜಕ್ಕೂ ನಮ್ಮ ರಾಜ್ಯದಲ್ಲಿ ಇಂಥ ಒಂದು ಪರಿಸ್ಥಿತಿ ನಾವು ಹಿಂದೆ ಕಂಡಿರಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಹಲವಾರು ರೀತಿಯ ರಾಜಕೀಯದ ಏಳು ಬೀಳುಗಳನ್ನು ನಾವು ಕಂಡಿದ್ದೇವೆ ರಾಜ್ಯದಲ್ಲಿ. ಆದರೆ ಈಗಿನ ಒಂದು ಪರಿಸ್ಥಿತಿಗಳನ್ನು ನೋಡಿದಾಗ ಒಂದು ಆಡಳಿತ ಪಕ್ಷ ಅಂತಕ್ಕಂಥದ್ದೇನಿದೆ, ಆ ಆಡಳಿತ ಪಕ್ಷದ ಅವಧಿ ಕೊನೆಯ ದಿನಗಳಿಗೆ ಬಂದಾಗ ಹಲವಾರು ರೀತಿಯ ಒಂದು ಟೀಕೆ ಟಿಪ್ಪಣಿಗಳು, ಅದರ ವೈಫಲ್ಯಗಳ ಬಗ್ಗೆ ಚರ್ಚೆ ಆಗುತ್ತೆ. ಆದರೆ ನಮ್ಮ ರಾಜ್ಯದಲ್ಲಿ ಈ ಬಾರಿ ಅಧಿಕಾರಕ್ಕೆ ಬಂದ ಮೊದಲನೇ ವರ್ಷದಿಂದಲೇ ಪ್ರಾರಂಭ ಆಗಿದೆ. ಇದು ನಿಜಕ್ಕೂ ನಮ್ಮ ರಾಜ್ಯ ಈ ರೀತಿಯ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ ಅಂತ ನೀವು ಕಂಡಿರಲಿಲ್ಲ ಅಂತ ನನ್ನ ಅಭಿಪ್ರಾಯ. ಯಾರು ಕಳೆದ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಹಿಂದೆ ಇದ್ದಂಥ ಸರ್ಕಾರದ ಒಂದು ಹಲವಾರು ರೀತಿಯ ಅಕ್ರಮಗಳು ಅಂತಲೋ ಅಧಿಕಾರ ದುರುಪಯೋಗ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಜನತೆಯ ಮುಂದೆ ದೊಡ್ಡ ಮಟ್ಟದಲ್ಲಿ ಒಂದು ಪ್ರಚಾರಗಳನ್ನು ಮಾಡ್ಕೊಂಡು ಹೋದರು, ದೊಡ್ಡ ದೊಡ್ಡ ಜಾಹೀರಾತುಗಳನ್ನು ಸಹ ಕೊಟ್ಕೊಂಡು ಹೋದರು. ಚುನಾವಣೆಯ ಫಲಿತಾಂಶ ಬಂದ ನಂತರ ಜನತೆಯಲ್ಲೂ ಇಲ್ಲಪ್ಪ ಕಾಂಗ್ರೆಸ್ಗೊಂದು ಅವಕಾಶ ಕೊಟ್ಟರೆ ಸ್ವಲ್ಪ ಬದಲಾವಣೆ ತರ್ಬೋದು ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡು ಪಾಪ ಜನವು ಮತ ಕೊಟ್ಟಿದ್ದಾರೆ ಅವರಿಗೆ. ಆದರೆ ಆ ಜನತೆಯ ಮುಂದೆ ಹೇಳಿದಂಥ ಅವರ ಪ್ರಚಾರಗಳೇನಿದೆ BJPಯ ಹಿಂದಿನ ಆಡಳಿತದ ಬಗ್ಗೆ, ಇವರೇನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಈಗ ಚರ್ಚೆ ಪ್ರಾರಂಭ ಆಗಿದೆ. ಬಹುಶಃ ನಾನು ವಿರೋಧ ಪಕ್ಷದಲ್ಲಿದ್ದು ಈ ಸರ್ಕಾರದ ಬಗ್ಗೆ ದೂಷಣೆ ಮಾಡೋದಲ್ಲ. ಬಹುಶಃ ನಾನು ಕಳೆದ ವಾರ ಒಂದು ತುಮಕೂರಿನಲ್ಲಿ ಕಾಂಗ್ರೆಸ್ನ ಒಬ್ಬ ಪದಾಧಿಕಾರಿ, ಈ ರಾಜ್ಯದ ಮುಖ್ಯಮಂತ್ರಿಗೆ ಬಹಳ ಸಮೀಪದಲ್ಲಿರ್ತಕ್ಕಂಥ ವ್ಯಕ್ತಿ, ಅವರು ಮತ್ತು ಅವರ ಸ್ನೇಹಿತರುಗಳು, ಕಾಂಗ್ರೆಸ್ನ ಸ್ನೇಹಿತರುಗಳೇ ಒಂದು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ್ದಾರೆ. ಅವ್ರು ಏನು ಹೇಳ್ತಾರೆ, ಈಗಿನ ನಮ್ಮ ಸರ್ಕಾರ 40% ಮೀರಿಸಿ ಮುಂದೋಗಿದ್ದಾರೆ ಅಂತೇಳಿ ಕಾಂಗ್ರೆಸ್ನ ಪದಾಧಿಕಾರಿಗಳು ಹೇಳ್ತಾ ಇರೋದು, ಗುತ್ತಿಗೆದಾರರು ಅವರ ಜೊತೆಗೆ. ಅವರಿಗೆ ಏನು ಅನುಭವ ಆಗಿದೆ, ಅವರ ಸ್ವಯಂ ಸಮಸ್ಯೆಗೆ ಒಳಗಾಗಿದ್ದಾರೆ. ಅವ್ರು ಹೇಳಿರ್ತಕ್ಕಂಥ ಮಾತಿದು, ನಾನು ಹೇಳ್ತಾ ಇರ್ತಕ್ಕಂಥ 40% ಮೀರಿಸಿದ್ದಾರೆ ಅಂತೇಳಿ. ಈ ರೀತಿ ಆದರೆ ನಾಡಿನ ಜನತೆಯ ಹಣ ಯಾವೊಂದು ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿ ಉಪಯೋಗ ಆಗಬೇಕು, ಆ ಒಂದು ವಾತಾವರಣ ಇದೆಯಾ ರಾಜ್ಯದಲ್ಲಿ ಅಂತಕ್ಕಂಥ ಪ್ರಶ್ನೆ. ಅವ್ರು ಹೇಳ್ತಾರೆ ಯಾವುದು ನಮ್ಮ ಗ್ಯಾರಂಟಿ ಯೋಜನೆಗಳು. ನಾನು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಲಘುವಾಗಿ ಮಾತನಾಡಲ್ಲ. ಹಲವಾರು ಪಕ್ಷಗಳು ಚುನಾವಣೆ ಸಂದರ್ಭದಲ್ಲಿ ಜನತೆ ಮುಂದೆ ಮತ ಪಡೆಯತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಒಂದು ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ಈ ರೀತಿಯ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರ್ತೀವಿ ಅಂತಕ್ಕಂಥದ್ದು ಹಲವಾರು ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟಂಥದ್ದು ಗಮನಿಸಿದ್ದೇವೆ. ನಾನು ಈ 5 ಗ್ಯಾರಂಟಿಯ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಮಾತು ಕೊಟ್ಟಿದ್ರಿ ಜನಕ್ಕೆ, ಕೊಡಬೇಕಾದ ನಿಮ್ಮ ಧರ್ಮ ನೀವು ಕೊಟ್ಟುಕೊಳ್ಳಿ, ನನ್ನ ಅದಕ್ಕೆ ತಕರಾರಿಲ್ಲ, ವಿರೋಧವೂ ಇಲ್ಲ. ಆದರೆ ಅದರ ಜೊತೆಗೆ ರಾಜ್ಯದ ಅಭಿವೃದ್ಧಿ ಪೂರಕವಾದಂಥ ಯೋಜನೆಗಳನ್ನು ತರಬೇಕಲ್ಲ. ನೀರಾವರಿ ಯೋಜನೆ ಏನಾಗಿದೆ, ರಸ್ತೆ ಕಾಮಗಾರಿಗಳೇನಾಗಿದೆ, ಕೃಷಿಕ ವಲಯದ ಪರಿಸ್ಥಿತಿ ಏನಾಗಿದೆ, ಇವತ್ತು ಪ್ರಕೃತಿಯ ವಿಕೋಪದಲ್ಲಿ ಹಲವಾರು ಪ್ರದೇಶದಲ್ಲಿ ಪುನಃ ಕಳೆದ ವರ್ಷ ಒಂದು ರೀತಿಯ ಒಂದು ಸಾರ್ವಜನಿಕರು ಜನತೆ ಇವತ್ತು ಪೆಟ್ಟು ತಿಂದಿರೋದು ಒಂದು ಭಾಗ. ಈಗ ಇನ್ನೊಂದು ರೀತಿಯಲ್ಲಿ ಹಲವಾರು ಪ್ರದೇಶಗಳಲ್ಲಿ ಆಗಿರ್ತಕ್ಕಂಥ ಪ್ರಕೃತಿಯ ವಿಕೋಪಗಳಿರ್ಬೋದು, ಅಲ್ಲಿ ಏನು ಇವರಿಂದ ತಕ್ಷಣ ಕ್ರಮ ಆಗಿದೆ ಅಂತಕ್ಕಂಥದ್ದು ಅಲ್ಲೆಲ್ಲ. ಈ ರೀತಿ ಈ ಸರ್ಕಾರದಲ್ಲಿ ಹಲವಾರು ಸವಾಲುಗಳು ಅವ್ರ ಮುಂದೆ ಇರ್ತಕ್ಕಂಥ ಸನ್ನಿವೇಶದಲ್ಲಿ ನಾನು ಒಂದೇ ಒಂದು ದಿನ ಒಬ್ಬ ಮಂತ್ರಿಯಿಂದ ಅವರವರ ಇಲಾಖೆಗಳಲ್ಲಿ ಯಾವ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಒಂದು ಸ್ಪಷ್ಟವಾದಂಥ ಯಾವುದೇ ಮಾಹಿತಿಗಳು ಜನತೆ ಮುಂದೆ ಇಡ್ತಾ ಇಲ್ಲ ಯಾರನ್ನು. ಇವತ್ತು ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರದ ಬಗ್ಗೆ, ಅಧಿಕಾರಿಗಳ ವರ್ಗಾವಣೆ ಬಗ್ಗೆ ಹೀಗೆ ಹಲವಾರು ರೀತಿಯ ಅಕ್ರಮಗಳ ಬಗ್ಗೆ ಚರ್ಚೆ ನಡೀತಾ ಇದೆಯೇ ಹೊರತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮಗಳಿದ್ದಾವೆ. ಆ ಅಭಿವೃದ್ಧಿ ನಿಗಮಗಳಲ್ಲಿ 100-200 ಕೋಟಿ ರೂಪಾಯಿಗಳ ಹಣ ಇವತ್ತು ದುರುಪಯೋಗ ಆಗಿದೆ. ಈ ರೀತಿಯ ವಿಷಯಗಳೇ ಇವತ್ತು ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ಆ ಬಡವರಿಗೆ ಕೊಡ್ತಕ್ಕಂಥ ಯೋಜನೆಗಳಲ್ಲೂ ಸಹ ಇವತ್ತು ಅವರ ಹೆಸರಿನಲ್ಲಿ ಹಣ ಲೂಟಿ ಮಾಡ್ತಕ್ಕಂಥ ಇಂಥ ಒಂದು ಕೆಲಸ ಏನು ನಡೀತಿದೆ. ನಮ್ಮ ಮುಖ್ಯಮಂತ್ರಿಗಳು ಪದೇ ಪದೇ ಏನು ಹೇಳ್ತಾರೆ, ನಾನೊಬ್ಬ ಹಿಂದುಳಿದ ಜನಾಂಗದವನು, ನಾನು ಎರಡನೇ ಬಾರಿ ಮತ್ತೆ ಮುಖ್ಯಮಂತ್ರಿ ಆಗಿದ್ದನ್ನು ಸಹಿಸಲಾರದೆ ಕೆಲವು ವರ್ಗದ ಜನ ಇವತ್ತು ನನ್ನನ್ನು ಮುಗಿಸ್ಲೇಬೇಕು ಅಂತ ಹೇಳಿ ಹೊಟ್ಟೆ ಕಿಚ್ಚುಪಟ್ಟು ಆಪಾದನೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಪದೇ ಪದೇ ಹೇಳ್ತಾರೆ. ನನಗೆ ಇತ್ತೀಚೆಗೆ 2-3 ದಿವಸಗಳ ಹಿಂದೆ ಎಲ್ಲೋ ಬೆಳಗಾವಿಲಿ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಕಾರ್ಯಕ್ರಮದಲ್ಲಿ ಬೆಳಗಾವಿನಲ್ಲಿ ಒಂದು ಹೇಳಿಕೆ ಕೊಟ್ಟಿರೋದು, ಮತ್ತು ಇನ್ನೊಂದು ದಿವಸ ಮತ್ತೆ ಅದೇ ರೀತಿ ಇನ್ನೊಂದು ಹೇಳಿಕೆ ಕೊಟ್ಟಿರೋದು ಗಮನಿಸಿದ್ದೇನೆ. ಸಂಗೊಳ್ಳಿ ರಾಯಣ್ಣ ಅವ್ರದಕ್ಕೆ ಅವರ ಇವತ್ತಿನ ಮುಖ್ಯಮಂತ್ರಿಯ ಸ್ಥಾನದಲ್ಲಿ ಅಧಿಕಾರದಲ್ಲಿ ಏನಿದ್ದಾರೆ ಅದನ್ನು ಹೋಲಿಕೆ ಮಾಡ್ಕೊಂಡಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಆದಂಥ ಒಂದು ಘಟನೆಗಳೇನಿದೆ ಅವತ್ತಿನ ಸ್ವಾತಂತ್ರ್ಯ ಪೂರ್ವದಲ್ಲಿ, ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಬ್ರಿಟಿಷ್ನರು ಹಿಡಿಯೋಕ್ಕಾಗಿರಲಿಲ್ಲ, ಸ್ವಪಕ್ಷೀಯರೇ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಹಿಡಿದು ಅವ್ರ ಜೀವನ ಹಾಳು ಮಾಡಿದ್ದು ಅಂತಕ್ಕಂಥದ್ದನ್ನು ಪದೇ ಪದೇ 2-3 ಬಾರಿ ಹೇಳ್ಕೊಂಡಿದ್ದಾರೆ. ಈ ಇವರೇನು ಹೇಳ್ತಾ ಇದ್ದಾರೆ, ನಮ್ಮ ಮುಖ್ಯಮಂತ್ರಿಗಳು ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಹೋಲಿಕೆ ಮಾಡ್ಕೊಂಡು ಇವತ್ತು ನನ್ನ ಒಂದು ಬೆಳವಣಿಗೆಯನ್ನು ಸಹಿಸಲಾರದೆ ಇರತಕ್ಕಂಥ ನಮ್ಮ ಪಕ್ಷದ ಸ್ವಪಕ್ಷೀಯರೇ ಅಂತ ಹೇಳ್ತಾ ಇದ್ದಾರೆ. ಈಗ ಅವರೇ ಇವತ್ತು ನನ್ನನ್ನು ಮುಗಿಸ್ಲಿಕ್ಕೆ ಹೊರಟಿದ್ದಾರೆ, ಸಂಗೊಳ್ಳಿ ರಾಯಣ್ಣಗೆ ಆದ ಕತೆ ನನಗೂ ನಮ್ಮ ಸ್ವಪಕ್ಷೀಯರೇ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಸದ್ಯ ವಿರೋಧ ಪಕ್ಷಗಳು ಅಂತ ಹೇಳೋದು ನಿಲ್ಲಿಸ್ದಂಗೆ ಆಯ್ತು, ಅಲ್ಲಿಗೆ ನಾವೇನು ತೊಂದರೆ ಕೊಟ್ಟಿಲ್ಲ ಅಂತ ಆಯ್ತು. ಈಗ ಅವರೇ ಹೇಳಿರ್ತಕ್ಕಂಥ ಹೇಳಿಕೆ ಇದು. ಈಗ ಅವರು ಮಾಡ್ಕೊಂಡಂಥ ಕೆಲವು ತಪ್ಪುಗಳನ್ನು ವಿರೋಧ ಪಕ್ಷಗಳು ಬಯಲಿಗೆ ಎಳೆಯಕ್ಕೆ ಪ್ರಾರಂಭ ಮಾಡಿದ ಮೇಲೆ ಈಗಾಗಲೇ ಹೆಚ್ಚು ಕಡಿಮೆ 15-16 ತಿಂಗಳು ಮುಗಿಸಿದ್ದಾರೆ ಆಳ್ತಿಗೆ ಬಂದು. ಆಗೇನು ಅಡ್ವರ್ಟೈಸ್ಮೆಂಟ್ಗಳು ಕೊಟ್ಟಿದ್ದಾರಲ್ಲ, ಪರ್ಸೆಂಟೇಜ್ಗಳ ಬಗ್ಗೆ, ಅಧಿಕಾರಿಗಳ ವರ್ಗಾವಣೆ ಬಗ್ಗೆ, ಇಂತಿಂಥ ಒಂದು ಸ್ಥಾನಕ್ಕೆ ಇಷ್ಟಿಷ್ಟು ಹಣ ನಿಗದಿ ಮಾಡಿದ್ದಾರೆ, ಇದೆಲ್ಲ ಪೇಪರ್ ಅಡ್ವರ್ಟೈಸ್ಮೆಂಟ್ಗಳೇ ಕೊಟ್ಟಿದ್ದರು. ಇವತ್ತಿನವರೆಗೆ ಯಾವುದಾದ್ರೂ ಒಂದು ಪ್ರಕರಣದಲ್ಲಿ ಆ ಅಕ್ರಮಗಳ ಸತ್ಯಾಂಶಗಳನ್ನು ಹೊರಗಿಟ್ರ? ಈಗ ನಮ್ಮ ಮುಖ್ಯಮಂತ್ರಿಗಳ ಕುಟುಂಬದಲ್ಲಿ ಆದಂಥ ಒಂದು ಘಟನೆ ಯಾವಾಗ ಇವತ್ತು ದೊಡ್ಡ ಮಟ್ಟದಲ್ಲಿ ದೇಶದಾದ್ಯಂತ ಪ್ರಚಾರ ಪ್ರಾರಂಭ ಆಗಿದೆ. ನಾನು ಅದರ ಬಗ್ಗೆ ಈಗ ನಿಮ್ಮ ಮುಂದೆ ವಿವರಣೆ ಕೊಡಲಿಕ್ಕೆ ಹೋಗೋದಿಲ್ಲ. ಏಕೆಂದರೆ ಈಗಾಗಲೇ ನ್ಯಾಯಾಲಯದ ಮುಂದೆ ಪರ ವಿರೋಧದ ಎರಡು ಲೆಕ್ಕಾಚಾರದಲ್ಲೂ ವಾದ ಪ್ರತಿವಾದಗಳು ಎರಡೂ ಕಡೆಯಿಂದ ಮುಗಿದಿದೆ. ಮತ್ತೇನೋ ನಮ್ಮ ಅಡ್ವೊಕೇಟ್ ಜನರಲ್ ಅವರು ಮತ್ತು ಅವರೇನೋ ಒಂದು ಸ್ವಲ್ಪ ಇನ್ನೂ ಕೆಲವು ಮಾಹಿತಿಗಳನ್ನು ನ್ಯಾಯಾಲಯದ ಮುಂದೆ ಕೊಡಬೇಕು ಅಂತ ಹೇಳಿ, ಮತ್ತು ಮುಖ್ಯಮಂತ್ರಿಗಳ ವಕೀಲರು ದೆಹಲಿಯಿಂದ ಏನು ಬಂದಿದ್ದಾರೆ ಅವರು ಸಹ ಏನೋ ಮತ್ತೆ ಇನ್ನೂ ಸ್ವಲ್ಪ ಮಾಹಿತಿ ಕೊಡಬೇಕು ಅಂತ ಹೇಳಿ ಸಮಯ ಕೇಳ್ಕೊಂಡಿದ್ದಾರೆ. 9ನೇ ತಾರೀಕು 12ನೇ ತಾರೀಕು ನಿಗದಿಯಾಗಿದೆ. ನಾನು ಅದರ ಬಗ್ಗೆ ಈಗ ಚರ್ಚೆ ಮಾಡೋದು ಅನವಶ್ಯಕ. ಈಗ ಆಲ್ರೆಡಿ ನ್ಯಾಯಾಲಯದ ಮುಂದೆ ವಾದ ಪ್ರತಿವಾದಗಳು ಮುಗಿದೋಗಿದೆ ಹೆಚ್ಚು ಕಡಿಮೆ. ಅಲ್ಲಿ ಏನೇನು ಘಟನೆಗಳಾಗಿದೆ ಹಲವಾರು ದಾಖಲೆಗಳನ್ನಿಟ್ಟೆ ವಕೀಲರುಗಳು ಇವತ್ತು ನ್ಯಾಯಾಧೀಶರ ಮುಂದೆ ಎಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾವು ಅದನ್ನು ಅಂತಿಮವಾಗಿ ನ್ಯಾಯಾಲಯದ ತೀರ್ಪಿಗೆ ಬಿಟ್ಬಿಡಬೇಕಾಗುತ್ತೆ. ನಾವು ಪದೇ ಪದೇ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಆದರೆ ಈ ರೀತಿಯ ಒಂದು ಬೆಳವಣಿಗೆ ರಾಜ್ಯದ ಮೇಲೆ ಆಗ್ತಕ್ಕಂಥ ಪರಿಣಾಮಗಳೇನು, ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಏನೇನಾಗ್ತಿದೆ, ರಾಜ್ಯದಲ್ಲಿ ಸಂಪೂರ್ಣವಾಗಿ ಅಭಿವೃದ್ಧಿ ಅಂತಕ್ಕಂಥದ್ದು ಸ್ಥಗಿತಗೊಂಡಿದೆ. ಯಾವುದೇ ರೀತಿಯಲ್ಲಿ ಒಂದು ಗುಂಡಿ ಮುಚ್ಚಲಿಕ್ಕೆ ಆಗ್ತಿಲ್ಲ. ನಮ್ಮ ಕಂದಾಯ ಸಚಿವರು ಅವ್ರ ಕ್ಷೇತ್ರದಲ್ಲಿ ಅವ್ರ ಕಾರ್ಯಕರ್ತರು ಇಲ್ಲ ಆ ಭಾಗದ ಜನ ವಾಟ್ಸಪ್ ಮಾಡ್ತಾರೆ, ಇಂಥ ರೋಡಲ್ಲಿ ಗುಂಡಿಗಳು ಓಡಾಡೋಕ್ಕಾಗ್ತಿಲ್ಲ, ಗುಂಡಿ ಮುಚ್ಚಿಸಿ ಅಂತ. ಒಬ್ಬ ಕಂದಾಯ ಸಚಿವರು ಕೈ ಜೋಡಿಸಿ ಮನವಿ ಮಾಡ್ತೀನಿ ಅಂತ ಸರ್ಕಾರದ ಅಧಿಕಾರಿಗಳಿಗೆ ಏನಾದರೂ ಮಾಡಿ ಗುಂಡಿ ಮುಚ್ಚರಪ್ಪ ಅಂತೇಳಿ ದಯಾನೀಯ ಪರಿಸ್ಥಿತಿನಲ್ಲಿ ಅಧಿಕಾರಿಗಳಿಗೆ ಕೈ ಮುಗಿದು ಕೇಳ್ತಾರೆ. ಇದು ಸರ್ಕಾರ ಇದೆ ಅಂತಕ್ಕಂಥದ್ದನ್ನು ಯಾರಾದರೂ ಊಹೆ ಮಾಡಲಿಕ್ಕೆ ಸಾಧ್ಯವ? ನಾನು ಮೊನ್ನೆ ಒಂದು ಪ್ರಕರಣ ಏನಾಗಿದೆ ಹಿಮಾಚಲ ಪ್ರದೇಶದ, ಬಹುಶಃ ನೀವೇ ಬರೆದಿದ್ದೀರಿ. ಹಿಮಾಚಲ ಪ್ರದೇಶದಲ್ಲೂ ಇಲ್ಲಿ ನಮ್ಮಲ್ಲಿ ಕೊಟ್ಟಂಥ ಗ್ಯಾರಂಟಿ ಸ್ಕೀಮ್ಗಳೇನು ಕೊಟ್ಟಿಲ್ಲ ಅವರು. ಒಂದು ಸಂದರ್ಭದಲ್ಲಿ ಹಿಮಾಚಲ ಪ್ರದೇಶದ ಬಗ್ಗೆ ವರ್ಲ್ಡ್ ಬ್ಯಾಂಕ್ನವರು, ಹಲವಾರು ಸಂಸ್ಥೆಗಳು ಅಲ್ಲಿಯ ಒಂದು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ, ಅಲ್ಲಿಯ ಆಡಳಿತವನ್ನು ಹೊಗಳಿ ಮಾತಾಡಿದಂಥ ದಿನಗಳಿತ್ತು ಹಿಮಾಚಲ ಪ್ರದೇಶದ ಅಭಿವೃದ್ಧಿ ಬಗ್ಗೆ, ಇನ್ಫ್ರಾಸ್ಟ್ರಕ್ಚರ್ಗಳ ಬಗ್ಗೆ. ಇವತ್ತು ಅಂಥ ಒಂದು ಹಿಮಾಚಲ ಪ್ರದೇಶದಲ್ಲಿ ಶಾಸಕರಿಗೆ ಕೊಡಬೇಕಾದಂಥ ಮಂತ್ರಿಗಳು, ಶಾಸಕರುಗಳು ತಿಂಗಳ ಸಂಬಳ ಕೊಡಬೇಕಲ್ಲ, ಕಳೆದ 2 ತಿಂಗಳಿಂದ ಸಂಬಳ ಕಟ್ ಮಾಡಿದ್ದೇವೆ ಅಂತಕ್ಕಂಥ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಅವರು ಸಂಬಳ ಕೊಡೋದನ್ನು ನಿಲ್ಲಿಸಿ 2 ಕೋಟಿ ರೂಪಾಯಿನ ಈಗ ಶೇಖರಣೆ ಮಾಡ್ಕೊಂಡಿದ್ದೇವೆ, ಅವ್ರಿಗೆ ಕೊಡಬೇಕಾದ ಸಂಬಳ ಅದು ಇದನ್ನು ಕಟ್ ಮಾಡಿ ಯಾರಿಗೂ ಸಂಬಳ ಕೊಡ್ತಿಲ್ಲ. ಆಡಳಿತ ನಡೆಸಲಿಕ್ಕಾಗದೆ ಹಣದ ಕೊರತೆಯಿಂದ. ಅಲ್ಲೂ ಕಾಂಗ್ರೆಸ್ ಸರ್ಕಾರವೇ ಇದೆ ಹಿಮಾಚಲ್ ಪ್ರದೇಶದಲ್ಲಿ. ಆ ಪರಿಸ್ಥಿತಿಗೆ ಇವತ್ತು ಹಿಮಾಚಲ್ ಪ್ರದೇಶ ಇದೆ. ಸರ್ಕಾರಗಳು ಜನಸಾಮಾನ್ಯರಿಗೆ ಬದುಕ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮಗಳನ್ನ ಕೊಡಬೇಕಾದಂಥದ್ದು ನಮ್ಮ ಜವಾಬ್ದಾರಿ ಇದೆ. ಸೋಷಿಯಲ್ ಸೆಕ್ಟರ್ನಲ್ಲಿ ಒಂದು ಸಣ್ಣ ಕುಟುಂಬಗಳಿರಲಿ, ಹಿಂದುಳಿದ ವರ್ಗ ಇರಲಿ, ಈಕ್ವಾಲಿಟಿ ಅಂತಕ್ಕಂಥದ್ದು, ಸಮಾನತೆ ಅಂತಕ್ಕಂಥದ್ದು ಪ್ರತಿ ಸಮಾಜಕ್ಕೆ ಕೊಡಬೇಕಾದಂಥದ್ದು ಸರ್ಕಾರದ ಕರ್ತವ್ಯ. ನಮ್ಮ ಸಂವಿಧಾನ ಹೇಳ್ತಕ್ಕಂಥದ್ದೇ ಅದು. ನಾನು ಕೊಡೋದನ್ನು ತಪ್ಪು ಅಂತ ಹೇಳಲ್ಲ, ಅವ್ರು ಹೇಳ್ತಾ ಇದ್ದಾರೆ ನಾವು ಈಕ್ವಾಲಿಟಿನ ಎಲ್ಲರಲ್ಲೂ ತರಬೇಕು, ಶಕ್ತಿ ತುಂಬಬೇಕು, ಅದಕ್ಕೆ ಈ ರೀತಿ ಕಾರ್ಯಕ್ರಮ ಕೊಡ್ತಿದ್ದೀವಿ ಅಂತೇಳಿ. ಅದಕ್ಕೆ ನಾನು ಹೇಳಿದ್ದು ಕೊಡೋದಕ್ಕೆ ನನ್ನ ತಕರಾರಿಲ್ಲ. ಈಗ ನಾನು ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದೆ. 25,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದೆ. ನಾನು ರೈತರ ಸಾಲ ಮನ್ನಾ ಮಾಡಿದ್ದೀನಪ್ಪ, ಅಭಿವೃದ್ಧಿಗೆ ದುಡ್ಡು ಕೇಳಬೇಡಿ ಯಾರು ಅಂತ ಹೇಳಿ. ನಾನು ಏನಾದರೂ ಅಭಿವೃದ್ಧಿ ಕೆಲಸ ನಿಲ್ಲಿಸಿದ್ದಾಗ, ಇಲ್ಲ ಪ್ರಧಾನಮಂತ್ರಿಗಳಿಗೆ ರಾಷ್ಟ್ರೀಕೃತ ಬ್ಯಾಂಕಿನ ಸಾಲ ಮನ್ನಾ ಮಾಡಿದ್ದೇನೆ, ಅದರ ಬಾಬ್ತು ದುಡ್ಡನ್ನು ಕೇಂದ್ರ ಸರ್ಕಾರದಿಂದ ರಾಜ್ಯ ಕೊಡಿ ಅಂತ ನಾನು ಏನಾದರೂ ಅವ್ರ ಮೇಲೆ ಹೋಗಿ ಒತ್ತಡ ಹಾಕೋದನ್ನ, ನೀವೆಲ್ಲ ನನ್ನ ಜೊತೆಲೇ ಸೇರಿ ಕೆಲಸ ಮಾಡಿದ್ದೀರಿ. ಅವತ್ತು ಯಾವ ಅಭಿವೃದ್ಧಿಗೆ ನಾನು ಚಾಲನೆ ಕೊಟ್ಟೆ, 25,000 ಕೋಟಿ ರೈತರ ಸಾಲ ಮನ್ನಾಗೆ ಹಣವನ್ನು ಹಂಚಿಕೆ ಮಾಡಿದ್ರ ಜೊತೆಗೆ 5 ವರ್ಷ ನಾನು ಕೊಟ್ಟಂಥ ಹಣದಲ್ಲೇ ಇವತ್ತು ಸರ್ಕಾರಗಳು ನಡೆದೋಯ್ತು. ಅವತ್ತು ಹಲವಾರು ಜನ ಕಾಂಗ್ರೆಸ್ BJP ಶಾಸಕರುಗಳೇ ಹೇಳಿದ್ರು ನನಗೆ, ನಿಮ್ಮ ಕಾಲದಲ್ಲಿ ಅವತ್ತೇನು ಕೊಟ್ಟರಿ 14 ತಿಂಗಳು, ಅದರಲ್ಲಿ ಇವತ್ತು ನಾವಿನ್ನೂ ಬದುಕಿದ್ದೇವೆ, ಜನಗಳ ಮುಂದೆ ಓಡಾಡ್ತಾ ಇದ್ದೇವೆ ಅಂತೇಳಿ. ಇದೆಲ್ಲ ಒಂದು ಭಾಗ ಇರಲಿ. ನಾನು ಅದಕ್ಕೋಸ್ಕರ ಈ ಸರ್ಕಾರಕ್ಕೆ ಹೇಳೋದು, ಭಾಳ ಅನುಭವಸ್ಥರಿದ್ದೀರಿ, ಒಬ್ರಿಗಿಂತೊಬ್ಬರು ಸೀನಿಯಾರಿಟಿನಲ್ಲಿ ಅನುಭವಸ್ಥರಿದ್ದೀರಿ ಇಲ್ಲಿ ಈ ಸರ್ಕಾರದಲ್ಲಿ. ಏನಾಗಿದೆ ನಿಮಗೆ? ರಾಜ್ಯ ಎಲ್ಲಿಗೆ ತಗೊಂಡೋಗ್ಬೇಕು ಅಂತ ಇದ್ದೀರಿ? ಇವತ್ತು ನಾನು ಕೇಂದ್ರದಲ್ಲಿ ಮಂತ್ರಿಯಾಗಿ ಮೊದಲನೇ ಒಂದು ಸೈನ್ ಹಾಕಿದೆ. ಮಂತ್ರಿಯಾಗಿ ಒಂದು ಮೊದಲನೇ ದಿನ ಅಧಿಕಾರ ಸ್ವೀಕಾರ ಮಾಡಿ ಕಚೇರಿಗೆ ಹೋದಾಗ ಒಂದು ಮೊದಲನೇ ಸಹಿ ಹಾಕಿದ್ದು. QSL ಅಂತಕ್ಕಂಥದ್ದು ಕುದುರೆಮುಖ ಐರನ್ ಓರ್ ಏನು ಲಿಮಿಟೆಡ್ ಇದೆ, ಅಲ್ಲಿಗೆ ವರ್ಕಿಂಗ್ ಕ್ಯಾಪಿಟಲ್ ಬಂಡವಾಳ ಹಾಕಲಿಕ್ಕೆ 1700 ಕೋಟಿ ಹಣವನ್ನು ಕೊಡಬೇಕು ಅಂತಕ್ಕಂಥದ್ದಕ್ಕೆ ಒಂದು ಸಹಿ ಹಾಕಿದೆ. ಮಾರನೇ ದಿವಸ ಅದಕ್ಕೆ ಹಲವಾರು ರೀತಿಯ ಅಪಪ್ರಚಾರಗಳು ಶುರು ಮಾಡಿದ್ರು. ಕುಮಾರಸ್ವಾಮಿ ಪರಿಸರಕ್ಕೆ ಹಾನಿ ಉಂಟು ಮಾಡಿ ಯಾವುದೋ ಮೈನಿಂಗ್ ಏರಿಯಾ ಕೊಟ್ಬಿಟ್ಟಿದ್ದಾನೆ ಅಂತೇಳಿ. ನಾನು ಮೈನಿಂಗ್ ಏರಿಯಾ ಕೊಟ್ಟಿರೋದಲ್ಲ, ಅದು ಮೈನಿಂಗನ್ನು ಅವರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದು 2016ರಲ್ಲಿ ಇದೇ ಸಿದ್ದರಾಮಯ್ಯನವ್ರ ಸರ್ಕಾರ. ಅವರು ಸೊಂಡೂರಿನ ಸಬ್ ರಿಜಿಸ್ಟ್ರಾರ್ ಕಚೇರಿನಲ್ಲಿ ಅವ್ರಿಗೇನು ಲ್ಯಾಂಡ್ ಅಲಾಟ್ ಆಯಿತು ಮೈನಿಂಗಿಗೆ, ಸಬ್ ರಿಜಿಸ್ಟ್ರಾರ್ ಕಚೇರಿನಲ್ಲಿ ರಿಜಿಸ್ಟ್ರೇಷನ್ ಆಯಿತು ಆ QSL ಪರವಾಗಿ. ಆಮೇಲೆ ಆ ಏರಿಯಾದಲ್ಲಿ ಅವರು ಮೈನಿಂಗ್ ಆಕ್ಟಿವಿಟೀಸ್ ಪ್ರಾರಂಭ ಮಾಡಿದ್ಮೇಲೆ ಮತ್ತೆ ಅರಣ್ಯ ಬೆಳೆಸಬೇಕಲ್ಲ, ಅದಕ್ಕೆ ಸುಮಾರು 190 ಕೋಟಿ ದುಡ್ಡು ಕಂಪ್ನಿಯವರಿಂದ ಕೊಟ್ಟಿದ್ದಾರೆ. ಅಲ್ಲಿಗೆ 500 ಕೋಟಿ ದುಡ್ಡು ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಇವತ್ತು ನಾನು ಅದೊಂದು ಸೈನ್ ಆಗದೆ ಅಂತಕ್ಕಂಥ ಒಂದು ಅಸೂಯೆಯಿಂದ ಮುಖ್ಯಮಂತ್ರಿಗಳು ಅಧಿಕಾರಿಗಳನ್ನು ಕರೆದು, ಆ ಫಾರೆಸ್ಟ್ ಮಿನಿಸ್ಟ್ರು ಪಾಪ ತಲೆ ಬುಡ ಗೊತ್ತಿಲ್ಲ, ಇವತ್ತು ಆ ಸಂಸ್ಥೆಗೆ ಯಾವುದೇ ಆ್ಯಕ್ಟಿವಿಟೀಸ್ನ ಮಾಡ್ತಕ್ಕಂಥದ್ದಕ್ಕೆ ಸುಮ್ಮನೆ ತಕರಾರುಗಳು ತೆಗೆದು, ಇಲ್ಲ ನಿಮ್ಮ ಪಕ್ಕದಲ್ಲೇ ಇದೆಯಲ್ಲ ಇಲ್ಲಿ ಅವ್ರದ್ದು ಕುದುರೆಮುಖದ್ದು ನಿಮ್ಮ ಲಕ್ಕೆ ಡ್ಯಾಮ್ ಯಾವುದೋ ಇದೆಯಲ್ಲ, ಯಾರೋ ನಿಮ್ಮ ಕುದುರೆಮುಖದ್ದು ಇದೆಯಲ್ಲ, ಆ ಬಿಲ್ಡಿಂಗ್ಗಳು ಅವೆಲ್ಲ ಏನೋ ವಾಪಸ್ ಕೊಡಬೇಕು. 2 ಕೋಟಿ 3 ಕೋಟಿ ಇದೇನೋ ವ್ಯಾಲ್ಯೂಯೇಷನ್ ಮಾಡ್ಕೊಂಡವ್ರೆ, ಅವೆಲ್ಲ ಕೊಡಲಿಕ್ಕೆ ಎಲ್ಲ ರೇಟಿಂಗಲ್ಲಿ ಕೊಟ್ಟವ್ರೆ ಕೊಡ್ತೀವಿ ಅಂತ. ಸಣ್ಣ ಪುಟ್ಟ ದೋಷಗಳಿದ್ದರೆ ಕುದುರೆಮುಖದಲ್ಲಿ ಅದೆಲ್ಲವನ್ನು ಸೆಟ್ಟೈಟ್ ಮಾಡಿಕೊಡ್ತೀವಿ. ಏನೇ ತಪ್ಪಿದ್ರು ನಮ್ಮಿಂದ ಏನಾದರೂ ವಯಲೇಷನ್ ಆಗಿದ್ದರೆ ಇದೆಲ್ಲ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ ಕುದುರೆಮುಖ ಇವರು ಕುದುರೆಮುಖದವರು. ನಾನು ಮೊನ್ನೆನೂ ಸಹ ಕೆಲವು ಅಧಿಕಾರಿಗಳಿಗೆ ಯಾಕ್ರಪ್ಪ ಈ ಥರ ಮಾಡ್ತೀರಿ, ಇವತ್ತು ಏನಾಗಿದೆ, ಎವ್ರಿ ಡೇ ಆ QSL ಸಂಸ್ಥೆಗೆ 27 ಕೋಟಿ ಲಾಸ್ ಆಗ್ತಾಯಿದೆ. 27 ಕೋಟಿ. ಇಲ್ಲ ಯಾವ ಕಾರಣಕ್ಕೂ ಅವ್ರ ಆ್ಯಕ್ಟಿವಿಟೀಸ್ ಮಾಡಬಾರ್ದು, ನಿಲ್ಲಿಸಬೇಕು ಅಂತೇಳಿ ನಮಗೇನು ಮಾಡೋದು ಮೇಲಿನಿಂದ ಆದೇಶ. ಇದನ್ನು ಇವತ್ತು ಅಧಿಕಾರಿಗಳು ಹೇಳ್ತಾರೆ. ನನ್ನ ಮೇಲೆ ದ್ವೇಷ ಇದ್ದರೆ ಬೇರೆ ಥರ ತೀರಿಸ್ಕೊಳ್ಳಿ, ನನಗೇನೋ ಹೆಸರು ಬಂದ್ಬಿಡ್ತದೆ ಅಂತೇಳಿ ಜನಗಳನ್ನು ಕಾರ್ಮಿಕರನ್ನ ಯಾಕೆ ಬೀದಿ ತತ್ತೀರಿ?
ಇವತ್ತು HMT records ಇದ್ದಾವೆ. 1960ರಲ್ಲಿ 7.5 ಲಕ್ಷ ದುಡ್ಡು ಕಟ್ಟಿ HMT ಅವರು ರೆವಿನ್ಯೂ ಇಲಾಖೆಗೆ ಅವರಿಗೆ ಆ ಹಕ್ಕುಪತ್ರಗಳು ಟ್ರಾನ್ಸ್ಫರ್ ಆಗೋಗಿದೆ HMTಗೆ. ಒಂದು 200 ಎಕರೆ ಮಾರಾಟನೂ ಮಾಡ್ಕೊಂಬಿಟ್ಟವ್ರು. ಹಿಂದೆ ಯಾರ್ಯಾರು ಸೇರ್ಕೊಂಡವ್ರು ಆಮೇಲೆ ನೋಡೋಣ ಅವೆಲ್ಲ. ನಾನೇನೋ ಅದಕ್ಕೊಂದು ಜೀವ ಕೊಡಬೇಕು ಅಂತ ಹೋದರೆ ಸಾಯಿಸ್ಬಿಟ್ಟಿದ್ದಾರೆ ಅದನ್ನ HMTನ. 6 ಕಡೆ ಇದೆ, ಬರೀ ಬೆಂಗಳೂರು ನಗರದಲ್ಲ. ಬೆಂಗಳೂರು ಇಲ್ಲಿ ಶಿವಮೊಗ್ಗದ್ದು VISL, HMT ಅಂತಕ್ಕಂಥದ್ದು ನಿಮ್ಮ ಬೆಂಗಳೂರು ಅಷ್ಟೇ ಅಲ್ಲ, ಕೇರಳದಲ್ಲಿದೆ ಯೂನಿಟು, ಅಲ್ಲಿಂದ ಹೈದರಾಬಾದ್ನಲ್ಲಿದೆ, ತುಮಕೂರ್ದು ಬೇರೆ ಅದೊಂದು ಸ್ಮಾಲ್ ಯೂನಿಟ್ ಇದೆ, ಉತ್ತರಾಖಂಡದಲ್ಲಿದೆ, ಹರಿಯಾಣ ಪಿಂಜೋರದಲ್ಲಿದೆ, 6 ಕಡೆ ಇದೆ. ಇಲ್ಲಿ ಬಂದು ಸಂಪಾದನೆಯಿಂದ ಬೆಂಗಳೂರಿನಲ್ಲಿ ಅವತ್ತೇನು ವಾಚ್ ಇಂಡಸ್ಟ್ರಿ ಪ್ಲಸ್ ಬೇರಿಂಗ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ರು 60ರಲ್ಲಿ, ಅಲ್ಲಿ ಬಂದಂಥ ಲಾಭದಿಂದ ಈ 6 ಕಡೆ ಹೊಸದಾಗಿ ಮೆಷಿನ್ ಆ್ಯಂಡ್ ಟೂಲ್ ಇಂಡಸ್ಟ್ರಿಗಳನ್ನ ಪ್ರಾರಂಭ ಮಾಡಿದರು. ಅದೆಲ್ಲವನ್ನು ಇವತ್ತು ನಿಲ್ಲಿಸಿದ್ದಾರೆ. ನಿಲ್ಲಿಸಿ 8-10 ವರ್ಷ ಆಗಿದೆ. ಅದೆಲ್ಲದಕ್ಕೂ ಏನಾದರೂ ಒಂದು ಲೈಫ್ ಕೊಡಬೇಕು, ಏನೋ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿ ಪ್ರಯತ್ನ ಅಂತೂ ಪಡ್ತಾ ಇದ್ದೀನಿ. ದೊಡ್ಡ ಮಟ್ಟದ ಸವಾಲು ಇದೆ ನನಗೆ. ಈಗ ನಿಮ್ಮ VSLಗೆ ಬಂದೆ, ಸೇಲ್ ಚೇರ್ಮನ್ನೇ ಕರ್ಕೊಂಬಂದಿದ್ದೆ, ಅದನ್ನು ಸಹ ಮಾರಾಟ ಮಾಡಬೇಕು ಅನ್ನೋ ತೀರ್ಮಾನ ಮಾಡಿಬಿಟ್ಟವ್ರೆ. ನಾನು ಇಲ್ಲಿ ಕಾಂಟ್ರವರ್ಸಿಗೆ ಹೋಗೋದಿಲ್ಲ. ನನಗೆ ಬೇಕಾಗಿರೋದು ಆ VSL ವಿಶ್ವೇಶ್ವರಯ್ಯನವರ ಹೆಸರಿನಲ್ಲಿರ್ತಕ್ಕಂಥ ಕಾರ್ಖಾನೆ ಇದು. ಹಲವಾರು ಕುಟುಂಬಗಳಿಗೆ, ಸಾವಿರಾರು ಕುಟುಂಬಗಳಿಗೆ ಅನ್ನ ಕೊಟ್ಟಿರ್ತಕ್ಕಂಥ ಸಂಸ್ಥೆ ಅದು. ಆ ಸಂಸ್ಥೆಯನ್ನು ಉಳಿಸ್ಬೇಕು ಅನ್ನೋದಕ್ಕೆ ಯಾವ ರೀತಿಯಲ್ಲಿ ನಾನು ಶ್ರಮ ಹಾಕ್ತೀನಿ ಅನ್ನೋದು ನನಗೊಬ್ಬನಿಗೆ ಗೊತ್ತಿದೆ. ಅಲ್ಲಿ ವ್ಯವಸ್ಥೆಗಳು ಯಾವ ರೀತಿ ಇದೆ, ಅದನ್ನು ಯಾವ ರೀತಿ ಅದಕ್ಕೊಂದು ಜೀವ ಕೊಡಬೇಕು ಅನ್ನೋದು ಪ್ರಧಾನಮಂತ್ರಿಗಳನ್ನು ನಾವು ಕನ್ವಿನ್ಸ್ ಮಾಡ್ಕೊಂಡು ಮಾಡಬೇಕು. ಆರ್ಥಿಕ ಇಲಾಖೆಯನ್ನು ಕನ್ವಿನ್ಸ್ ಮಾಡ್ಕೋಬೇಕು. ಹಿಂದೆ ಡಿಸ್ಇನ್ವೆಸ್ಟ್ಮೆಂಟ್ ಅಂತಕ್ಕಂಥದ್ದು ಬಂದುಬಿಟ್ಟಿದೆ ದೇಶದಲ್ಲಿ. ಯಾವ ಒಂದು PSU ಯೂನಿಟ್ಗಳು ಲಾಭದತ್ತ ಇಲ್ಲ ಅಂಥದನ್ನೆಲ್ಲ ಡಿಸ್ಇನ್ವೆಸ್ಟ್ಮೆಂಟ್ ಮಾಡಬೇಕು, ಪ್ರೈವೇಟೈಸೇಷನ್ ಮಾಡಬೇಕು ಅಂತ ಹೇಳಿ ಹಿಂದೆ ತೀರ್ಮಾನಗಳಾಗ್ಬಿಟ್ಟಿದೆ. ಅದನ್ನು ಈಗ ಮತ್ತೆ ಯೂ ಟರ್ನ್ ತಗೋಬೇಕದು. ಹಲವಾರು ಹರ್ಡಲ್ಸ್ ಇದೆ ಮಾಡಬೇಕಾದ್ರೆ. ಬಟ್ ನಾನು ನನಗಾದಂಥ ಒಂದು 20 ತಿಂಗಳು 14 ತಿಂಗಳು ಇಲ್ಲಿ ಲಾಟ್ರಿ ಮುಖ್ಯಮಂತ್ರಿ ಆಗಿದ್ದಲ್ಲ, ಅದರ ಅನುಭವದಲ್ಲಿ ಅದಕ್ಕೆ ಜೀವ ಯಾಕೆ ಕೊಡ್ಬೋದು ಅನ್ನೋದು. ಯಾಕೆಂದರೆ ರಾಜ್ಯದಲ್ಲಿ ನಡೆಯೋ ಅಡ್ಮಿನಿಸ್ಟ್ರೇಷನ್ನೇ ಬೇರೆ, ಕೇಂದ್ರದಲ್ಲಿ ನಡೀತಕ್ಕಂಥ ಅಡ್ಮಿನಿಸ್ಟ್ರೇಷನ್ ವ್ಯವಸ್ಥೆಗಳೇ ಬೇರೆ.
ರಾಜ್ಯದಲ್ಲಿ ಸುಲಭ ಅಡ್ಮಿನಿಸ್ಟ್ರೇಷನ್ ಮಾಡೋದು, ಕೇಂದ್ರದಲ್ಲಿ ಅಷ್ಟು ಸುಲಭ ಇಲ್ಲ. ಹಲವಾರು ರೀತಿಯ ಅದರದೇ ಆದಂಥ ನಿಯಮಾವಳಿಗಳು ಇಟ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾನು ಈ ಎರಡೂ ಇಲಾಖೆ ವತಿಯನ್ನು ನನಗೆ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ಅವರಿಗೆ ಗೌರವ ತರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಪ್ರಧಾನಮಂತ್ರಿಗಳಿಗೆ ಪ್ಲಸ್ ಈ ಒಂದು ನಮ್ಮ ಹೆವಿ ಇಂಡಸ್ಟ್ರಿನಲ್ಲಿರ್ಬೋದು, ಸ್ಟೀಲ್ ಮಿನಿಸ್ಟ್ರಿಲಿರ್ಬೋದು, ದೇಶಕ್ಕೆ ಇವತ್ತೇನು ನಾವು ಹಿಂದೆ ಕೊಡುಗೆ ಕೊಟ್ಟಿದ್ದಾರೆ ಈ PSU ಯೂನಿಟ್ಗಳು. ನಮ್ಮಲ್ಲಿ CPSCಗಳು HIನಲ್ಲಿ ಅಂದರೆ ಹೆವಿ ಇಂಡಸ್ಟ್ರಿನಲ್ಲಿ ಸುಮಾರು 40 PSU ಯೂನಿಟ್ಗಳಿದ್ದವು. ಆ 40ರಲ್ಲಿ ಈಗ ಕೆಲಸ ಮಾಡ್ತಾ ಇರೋದು ಪ್ರಮುಖವಾಗಿ ಒಂದು 7-8 ಸಂಸ್ಥೆಗಳ ಮಾತ್ರ ಜೀವ ಉಳಿಸ್ಕೊಂಡಿದ್ದಾರೆ. ಅದು ಎಲ್ಲ ವರ್ಷಕ್ಕೆ 15 ಕೋಟಿ 20 ಕೋಟಿ ಲಾಭದಲ್ಲಿದ್ದಾವೆ. ಅವಕ್ಕೀಗ 4 ಪಟ್ಟು 5 ಪಟ್ಟು ಹೆಚ್ಚಿನ ಲಾಭ ತರ್ತಕ್ಕಂಥ ರೀತಿಯಲ್ಲಿ ಯಾವ ರೀತಿ ಎಫರ್ಟ್ ಹಾಕಬೇಕು ಅದಕ್ಕೆ ಅಂತೇಳಿ ಎಲ್ಲರನ್ನೂ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರಲ್ಲಿ 2 ತಿಂಗಳಾಗಿದೆ ನಾನು ಇನ್ನೂ ಬಂದು ಮುಖ್ಯಮಂತ್ರಿಯಾಗಿ. ಇದೆಲ್ಲವನ್ನು ನಾನು ಕ್ರೋಢೀಕರಿಸ್ಕೊಂಡು ಕೆಲಸ ಮಾಡಬೇಕಾದ್ರೆ ನನ್ನದೇ ಆದಂಥ ದೊಡ್ಡ ಮಟ್ಟದ ಸವಾಲು, ಈ ರಾಜ್ಯಕ್ಕೊಂದು ಹೆಸರು ತರಬೇಕು ಅನ್ನೋದು, ದೇಶಕ್ಕೆ ಹೆಸರು ತರಬೇಕು ಅನ್ನೋದಕ್ಕೆ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಅಂತೂ ಪಡ್ತಾ ಇದ್ದೇನೆ. ಪಾಪ ಭಾಳ ಜನ ಲಘುವಾಗಿ ಮಾತನಾಡ್ತಾರೆ, ಓ ಕುಮಾರಸ್ವಾಮಿ ಅದೆಲ್ಲ ಮಂಡ್ಯಾಗೆಲ್ಲ ಕಾರ್ಖಾನೆ ತತ್ತೀನಿ ಅಂದವನೇ, ಇಲ್ಲಿಗೇನೋ ತತ್ತೀನಿ ಅಂದವನೇ, ಬೇಗ ತಗೊಂಬಂದ್ಬಿಡ್ಲಿ ಎಂತ ತಗೊಂಬರಕ್ಕದೇನು ಏರೋಪ್ಲೇನ್ ತಗೊಂಬರಕ್ಕಾಯ್ತದ ಕಾರ್ಖಾನೆನ? ಭಾಳ ಲಘುವಾಗಿ ಮಾತನಾಡ್ತಾರೆ. ವ್ಯವಸ್ಥೆಗಳೇನಿದೆ, ಈ ವ್ಯವಸ್ಥೆಗಳನ್ನು ಯಾವ ರೀತಿ ಸರಿಪಡಿಸಬೇಕಾಗಿದೆ ನಾವು, ಇದಕ್ಕೆ ಪ್ರಾಮಾಣಿಕ ಶ್ರಮ ಅಂತೂ ಆಗ್ತದೆ. ಸರ್ಕಾರಕ್ಕೆ ನಾನು ಹೇಳೋದಿಷ್ಟೆ, ಹೊಡೆದಾಟಗಳು ನಮ್ಮ ಅವರ ನಡುವೆ ಇವೆಂಥವು ಅಕ್ರಮಗಳದ್ದು ಇವೆಲ್ಲ ಒಂದು ಭಾಗ ನಡ್ಕೊಳ್ಳಿ, ಆದರೆ ಇದಕ್ಕೆ ಹೆಚ್ಚಿನ ಗಮನ ಕೊಟ್ಕೊಂಡು ಅಭಿವೃದ್ಧಿಗೆ ಕುಂಠಿತ ಆಗ್ತಕ್ಕಂಥದ್ದು ಏನಾಗೋಗಿದೆ, ಸರ್ಕಾರ ಇದೆ ಅಂತಕ್ಕಂಥ ಭಾವನೆಗಳೇ ಇಲ್ಲ. ಬಹುಶಃ ಅದರ ಈ ಅನುಭವಗಳು ನಿಮಗೂ ಆಗಿರ್ಬೋದು. ಆ ನಿಟ್ಟಿನಲ್ಲಿ ಈ ಸರ್ಕಾರಕ್ಕೆ ನಾನು ಮನವಿ ಮಾಡೋದು ಏನು, ಕಳೆದ 15 ತಿಂಗಳು ಸಮಯ ವ್ಯರ್ಥ ಆಗಿದೆ, ಕಾಲ ಹೋಗಿದ್ದು ಮತ್ತು ವಾಪಸ್ ಸಿಗಲ್ಲ ನಮಗೆ. ಅದನ್ನು ಬಳಕೆ ಮಾಡ್ಕೊಳ್ಳೋದಕ್ಕೆ ರಾಜಕಾರಣ ಒಂದು ಭಾಗ. ಏಕೆಂದರೆ ನಾನು 2 ಬಾರಿ ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಇದ್ದಾಗ, ಮೊದಲನೇ ಬಾರಿ UPA ಸರ್ಕಾರ ಇತ್ತು ದೆಹಲಿನಲ್ಲಿ, ಎರಡನೇ ಬಾರಿ BJP ಸರ್ಕಾರ ಇತ್ತು. ನಾನು ಎಂದೂ ಸಹ ಕೇಂದ್ರ ಸರ್ಕಾರದ ಜೊತೆ ಸಂಘರ್ಷಕ್ಕೆ ಹೋಗಲಿಲ್ಲ ನಾನು. ನಮ್ಮ ರಾಜ್ಯಕ್ಕೆ ಏನು ಬೇಕಿದೆ ಅಂತಕ್ಕಂಥದ್ದನ್ನು ಹೋದರೆ 8 ಜನ 10 ಜನ ಮಂತ್ರಿಗಳನ್ನು ನಾನೇ ಖುದ್ದು ಭೇಟಿ ಮಾಡಿ ಕನ್ವಿನ್ಸ್ ಮಾಡಿ ಆ ಇಲಾಖೆಗಳಿಂದ ಏನು ತರಲಿಕ್ಕೆ ಸಾಧ್ಯವೋ ತಂದು ಕೆಲಸ ಮಾಡಿದ್ದೇವೆ. ನನಗಾದಂಥ ಅನುಭವ ಹೇಳ್ತಾ ಇದ್ದೇನೆ ಅಷ್ಟೆ. ನೀವು ಪ್ರತಿದಿನ ಸಂಘರ್ಷಗಳು ಮತ್ತೊಂದು ಇದೆಲ್ಲ ರಾಜಕೀಯ ಮಾಡೋದೊಂದು ಭಾಗ ಚುನಾವಣೆ ಟೈಮಲ್ಲಿ. ಚುನಾವಣೆ ನಂತರವಾದರೂ ಈ ಜನಗಳ ಒಂದು ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳಿ, ಏನು ಮಾಡ್ತಾಯಿದ್ದೀರಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಇದನ್ನು ಇವತ್ತು ನಿಮ್ಮ ಮುಖಾಂತರ ರಾಜ್ಯಕ್ಕೆ ಒಂದು ಸಂದೇಶ ಕೊಡಬೇಕು ಅಂತ ಇಲ್ಲಿ ಬಂದು ಇವತ್ತು ನಿಮ್ಮ ಜೊತೆಲಿ ನಾನು ಕೆಲವು ಭಾವನೆ ವ್ಯಕ್ತಪಡಿಸಿದೆ.